ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಸರ್, ಮುನಿರತ್ನ ಅವರ ವಿರುದ್ಧವಾಗಿ ರೇಪ್ ಕೇಸ್ ಕೂಡ ಒಂದು ದಾಖಲಾಗಿದೆ ಸರ್. ಈಗ ಸಂತ್ರಸ್ತೆ ಅವರು
ನೋಡಿ, ನಾನು ಇವತ್ತು ಬೆಳಿಗ್ಗೆ ಪತ್ರಿಕೆಯಲ್ಲಿ ಓದಿದೆ, ಮಾನ್ಯ ಮುನಿರತ್ನ ಅವ್ರು ಈಗಾಗಲೇ ಅಟ್ರಾಸಿಟಿ, ನಮ್ಮ ದಲಿತ ಜನಾಂಗಕ್ಕೆ ನಿಂದೆ ಮಾಡಿರುವಂಥದ್ದು ಜಾತಿ ಹೆಸರು ತಗೊಂಡು, ನಮ್ಮ ಒಕ್ಕಲಿಗರ ಜನಾಂಗಕ್ಕೆ ನಿಂದೆ ಮಾಡಿರೋದು ಜಾತಿ ಹೆಸರು ತಗೊಂಡು, ಇದರಿಂದ ಅವ್ರನ್ನ ಅರೆಸ್ಟ್ ಮಾಡಿ ಈಗ ಕೋರ್ಟ್ ಅವ್ರಿಗೆ ಕಸ್ಟಡಿ ಕೊಟ್ಟಿದೆ.
ಇಡ್ಕ, ತಲೆ ಮೇಲೆ ಇಡ್ಕ.
ಮತ್ತು ಅಡಿಷ್ನಲ್ ಆಗಿ ನಾನು ಇವತ್ತೇ ಓದಿದ್ದು ಪೇಪರಲ್ಲಿ, ಮತ್ತು ಯಾರೋ ಹೆಣ್ಮಗಳು ಒಂದು ಕಂಪ್ಲೇಂಟ್ ಕೊಟ್ಟಿದೆ, ಅದು ಏನು ನೋಡ್ಕೊಂಡು ಪೊಲೀಸರು ಅವ್ರದ್ದೇ ಆದ ಕ್ರಮ ತಗೋತಾರೆ.
ಇಲ್ಲ, ದ್ವೇಷ ರಾಜಕಾರಣ ಅಂತ ಹೇಳ್ತಿದ್ದಾರೆ ಸರ್, ದ್ವೇಷ ರಾಜಕಾರಣ ಮಾಡ್ತಾರೆ.
ಇದರಲ್ಲಿ ನೋ ಇನ್ವಾಲ್ವ್ಮೆಂಟ್.
ದ್ವೇಷದ ರಾಜಕಾರಣ ವಿರೋಧ ಪಕ್ಷದ ಮೇಲೆ.
ಯಾರೋ ಹೆಣ್ಮಗಳಿಗೆ ನಾವು ಹೇಳಿದ್ರ ಅವಳು ಕಿಟ್ಲೆ ಮಾಡಿ ಅಂತ, ಏನು ದ್ವೇಷ ರಾಜಕಾರಣ? ಅವ್ರು ಯಾರೋ ದಲಿತರ ಪಾಪ ಆ ಕಾಂಟ್ರಾಕ್ಟರ್ಗೆ ಜಾತಿ ಇಟ್ಕೊಂಡು ಬೈದ್ರು ಅಂತ ನಾವು ಹೇಳಿದ್ರ? ಆ ಒಕ್ಕಲಿಗ ಜನಾಂಗಕ್ಕೆ ಯಾರೋ ಪಾಪ ಅವ್ನ ಕಾಂಟ್ರಾಕ್ಟರ್ ನಾವು ಹೇಳ್ಕೊಟ್ರ? ಅದು ಅದು ದ್ವೇಷದ ರಾಜಕಾರಣನಾ? ಹಾಗಾದ್ರೆ ಎಲ್ಲಕ್ಕೂ ನೀವು ಯಾವುದು ಜಾತಿ ಇಟ್ಕೊಂಡು ಬೈತೀರಿ ಅದಕ್ಕೆಲ್ಲ ರಾಜಕೀಯ ಲೇಪನ ಕೊಟ್ಬಿಡೋದಾ?
ಅಲ್ಲ
ಅಲ್ಲ ಸರ್, ಕಾಂಗ್ರೆಸ್
ಅದನ್ನ
ಸರ್, ಈ
ಶಾಸಕರು ಅಲ್ಲ
ರಕ್ಷಣೆ ತಗೊಳೋದು? ಹಂಗಾದ್ರೆ
ಸರ್ ಇಷ್ಟು ದಿನ ಇಲ್ಲದೆ
ಸರ್, ಕಾಂಗ್ರೆಸ್
is it
ಇಲ್ಲದು
ಶಾಸಕರ ಮೇಲೆ ಅಟ್ರಾಸಿಟಿ ಕೇಸ್ಗಳಿದ್ದಾವೆ.
ಶೆಲ್ಟರ್?
ಅದು ಬಿಟ್ಟು ಕಾಂಗ್ರೆಸ್ ಶಾಸಕರ ಮೇಲೆ ಅಟ್ರಾಸಿಟಿ ಕೇಸ್ಗಳಿದ್ದಾವೆ.
ಏನು ಎಲ್ಲಿ ಇದ್ದಾವೆ? ಯಾವುದು ಪ್ರೂವ್ ಆಗಿರೋದು, ಡೈರೆಕ್ಟಾಗಿ ಬೈದಿರೋದು ಯಾವ್ದಾದ್ರು ಒಂದು ಉದಾಹರಣೆ ಹೇಳಿ.
ಇಡು ಇಡು. ಇರ್ಲಿ ಸರ್, ನಾನೇ ಹೇಳೋದು.
ಅಲ್ಲ ಸರ್, ಅವ್ರ ಮೇಲೆ ಪ್ರಕರಣ ಇದ್ದಾವೆ.
ನಾನು ಹೇಳ್ತಾ ಇರೋದು ನಿಮ್ಮನ್ನೇ ಕೇಳ್ತಾ ಇದ್ದೀನಿ ಸರ್.
ಆದ್ರೂ ಆದ್ರೂ ಮುನಿರತ್ನ ಅವ್ರನ್ನ ಉದ್ದೇಶಪೂರ್ವಕವಾಗಿ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ
ಸರ್ ಅದಲ್ಲ ಸರ್, ಈಗ ನೀವು ಕೇಳ್ತಾ ಇದ್ದೀರಲ್ವಾ, ಈಗ ಕಾಂಗ್ರೆಸ್ ಶಾಸಕರಾಗಲಿ ಬೇರೆ ಯಾರೇ ಆಗಲಿ ದಲಿತರನ್ನಾಗಲಿ ಇನ್ನೊಬ್ಬರನ್ನಾಗಲಿ ಬೈದಿರುವಂಥದ್ದು ಆಡಿಯೋ ಆಗಲಿ ವಿಡಿಯೋ ಆಗಲಿ ಇರೋದು ಯಾವುದಾದ್ರೂ ಒಂದು ಹೇಳಿ ಅಲ್ಲ. ನೀವು ಹೇಳಿದ್ರೆ ನಾನು ಆನ್ಸರ್ ಹೇಳ್ತೀನಿ. ಸುಮ್ಮನೆ ಗಾಳೀಲಿ ಗುಂಡು ಹೊಡಿಯೋದು ಬೇಡ. ಅವರು ಅವ್ರ ಮಾತು ಕೇಳ್ಕೊಂಡು ನೀವು ನನ್ನ ಕೇಳೋದು ಬೇಡ.
ಅಲ್ಲ ಸರ್, ಇಷ್ಟು ಅಲ್ಲ ಸರ್, ಇಷ್ಟು
ಸರ್.
ಯಾವ್ದಾದ್ರು ಹೇಳಿ,
ದಿನ ಇಲ್ಲದೆ ಸರ್,
ಸರ್, ಈಗ ಸರ್.
ನಾನು ಹೇಳ್ತೀನಿ.
ಅಲ್ಲ ಸರ್, ಇಷ್ಟು ದಿನ ಅಲ್ಲ ಇಷ್ಟು ದಿನ ಇರಲಿಲ್ಲ, ಈಗ ಮೇಲೆ ಮೇಲೆ ಕೇಸ್ಗಳು ಹಾಕ್ಸಿ ಅವ್ರ ಮೇಲೆ
ಯಾವ್ದಿದೆ ಹೇಳಿ. ಏನು ಏನು ಇಷ್ಟು ದಿನ ಇರಲಿಲ್ಲ? ಮುನಿ ಬೈದಿರೋದು ಮೊನ್ನೆನೇ ಸರ್. ಮುಂಚೆ ಬೈದಿದ್ರೆ ಮುಂಚೆನೇ ಅರೆಸ್ಟ್ ಮಾಡ್ತಾ ಇದ್ರು, ಈಗ ಬೈದವ್ರೆ ಈಗ ಅರೆಸ್ಟ್
ಅಲ್ಲ ಈಗ ಅದ್ರ ಅಲ್ಲ ಅದ್ರಲ್ಲಿ
ಸರ್,
ಮಾಡ್ತಾರೆ ಪೊಲೀಸರು.
ಬೈಲ್ ಆಗಕ್ಕೆ ಮುಂಚೆ ಇದ್ರಲ್ಲಿ ಮತ್ತೆ ಹಂಗೆ ಕಂಟಿನ್ಯೂ ಮಾಡಬೇಕು
ಎಸ್ I T ರಚನೆ ಮಾಡಬೇಕು ಅಂತ ಒಂದು ಒತ್ತಡ ಶಾಸಕರು
ಯಾವುದಕ್ಕೆ?
ಅಂತನಾ?
ಇದು ಮುನಿರತ್ನ ಅವ್ರ ಪ್ರಕರಣಕ್ಕೆ.
ಇಲ್ಲ, ಈಗಾಗಲೇ ವಿಚಾರಣೆ ನಡೀತಾ ಇದೆ, ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಈಗ ಅದನ್ನ ಎಸ್ ಎಫ್ ಎಲ್ಗೆ ಕಳಿಸಿದ್ದಾರೆ ಆಡಿಯೋ. ಅದು ಪ್ರೂವ್ ಆದಮೇಲೆ ಏನು ಕಮಿಟಿ ಮಾಡ್ಬೇಕಾ ಅಥವಾ ಕೋರ್ಟಿಗೆ ಕಳಿಸ್ಬೇಕಾ ಏನು ಅಂತ ಸರ್ಕಾರ.